ನಮಸ್ಕಾರ ಸ್ನೇಹಿತರೆ, ತುಂಬ ವರ್ಷಗಳ ಕನಸು ನನಸಾಗತ್ತೆ ಅನ್ನುವಂಥ ಒಂದು ಸಂಭ್ರಮದಲ್ಲಿದ್ದೆ. ತುಂಬ ವರ್ಷ ಆಗಿತ್ತು, ಇದೊಂದು ಆಸೆ ಇತ್ತು ನನಗೆ, ಬದುಕಿನ ಧ್ಯೇಯ ಅಂತಲೇ ಹೇಳ್ಬೋದು. ಇಷ್ಟು ದಿನಗಳ ಕಾಲ ಈ ಒಂದು ವಿಷಯದ ಬಗ್ಗೆ ಆಸಕ್ತಿ ಇರಲಿಲ್ವೋ ಅಥವಾ ಅವಕಾಶ ಸಿಗಲಿಲ್ವೋ ಗೊತ್ತಿಲ್ಲ, ಅಥವಾ ನನ್ನ ಪ್ರಯತ್ನ ಸಾಲಿಲ್ವೋ ಗೊತ್ತಿಲ್ಲ. ಈ ಬಾರಿ ಒಂದಷ್ಟು ದಿನ ಆಯಿತು ನನಗೆ ಈ ಒಂದು ವಿಷಯ ಗೊತ್ತಾಗಿ. ಹಾಗಾಗಿ ಮನಸ್ಸು ಮತ್ತು ದೇಹ ಎರಡೂ ಕೂಡ ಚಟುವಟಿಕೆಯಿಂದ ಇತ್ತು. ಓಹೋ, ಇದೊಂದು ಒಂದು ಉತ್ತಮ ಕಾರ್ಯ, ಹಾಗಾಗಿ ನಾವು ಕೂಡ ಇದರಲ್ಲಿ ಪಾಲ್ಗೊಳ್ಳೋಣ ಅನ್ನೋ ಒಂದು ಸಂಭ್ರಮದಲ್ಲಿತ್ತು. ಹಾಗಾಗಿ ಬೆಳಿಗ್ಗೆ ಬೇಗ ಎದ್ದು ಮನೆ ಕೆಲಸನೆಲ್ಲ ಮುಗಿಸ್ತಾ ಇದ್ದೇನೆ. ದೇವರ ಮುಂದೆ ರಂಗೋಲಿನೆಲ್ಲ ಹಾಕಿ ನಿನ್ನೆನೆ ತೊಳೆದಿಟ್ಟಂತಹ ಪಾತ್ರೆಗಳನ್ನೆಲ್ಲ ಇಟ್ಕೊಂಡಾಯ್ತು. ಹಾಗೆ ನಾನಿಲ್ಲಿ ಬೆಲ್ಲವನ್ನು ಹಾಕ್ಕೊಂಡಿದ್ದೇನೆ ಒಂದಷ್ಟು. ಅವುಗಳನ್ನು ಕಾಕಂಬಿ ಅಂತ ಮಾಡೋಣ ಅಂತೇಳಿ, ನಮ್ಮ ಕಡೆ ತುಂಬ ಇಷ್ಟ ಅದು ಎಲ್ರಿಗೂ ಕೂಡ. ನೀರು ದೋಸೆ ಜೊತೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನು ಬೆಳಗ್ಗೆ ಎದ್ದ ತಕ್ಷಣ ಒಂದಷ್ಟು ನೀರಿಗೆ ಧನಿಯಾವನ್ನು ಹಾಕಿ ಕುದಿಸಿಟ್ಬಿಡ್ತೇನೆ. ಬೇಕಾದಾಗ ಆ ನೀರನ್ನೇ ಕುಡಿಯೋದು ದೇಹಕ್ಕೆ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ನಾನಿಲ್ಲಿ ತೆಂಗಿನ ತುರಿಯನ್ನು ಹಾಕಿ ಸ್ವಲ್ಪ ಏಲಕ್ಕಿಯನ್ನು ಹಾಕಿ ತೆಂಗಿನ ತುರಿಯನ್ನು ರುಬ್ಕೊಂಡು ಬೆಲ್ಲದ ಜೊತೆ ಸೇರಿಸಿ ಕುದಿಸಿದ್ದೇನೆ. ಹಾಗೆ ಬಿಳಿ ಎಳ್ಳನ್ನು ಒಂದಷ್ಟು ಹುರಿದು ಹಾಕಿದ್ದೇನೆ. ಬಿಳಿ ಎಳ್ಳನ್ನು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಹುರಿಯೋದ್ರಿಂದ ಮತ್ತು ಪರಿಮಳ ಚೆನ್ನಾಗಿರುತ್ತೆ. ನೀರು ದೋಸೆ, ಸೆಟ್ ದೋಸೆಗೆಲ್ಲ ತುಪ್ಪದ ಜೊತೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿಟ್ಕೊಂಡ್ರೆ ಒಂದು 3-4 ದಿನ ಇಟ್ಕೋಬಹುದು, ಚೆನ್ನಾಗಿ ಕುದಿಸಿ ಇಟ್ಕೊಂಡ್ರೆ. ಹಾಗೆ ಅಡುಗೆ ಮಾಡ್ತಾ ಮಾಡ್ತಾ ಬೆಳಗಿನ ತಿಂಡಿನೂ ಮುಗೀತು. ನಾನು ಒಂದು ಕಡೆ ಹೊರಡ್ತಾ ಇದ್ದೀನಿ ಇವತ್ತು. ಬಹುದಿನದ ಕನಸು ನನಸಾಗಿಸಿಕೊಳ್ಳೋದಕ್ಕೆ ತುಂಬ ಮಳೆ ನಮ್ಮ ಕಡೆ. ಆ ಮಳೆಯನ್ನು ಯಾವ ಹೆಸರಿನಿಂದ ಕರೆಯುವುದು ಅಂತಲೇ ಗೊತ್ತಾಗ್ತಾ ಇಲ್ಲ, ಬಿಡುವಿಲ್ಲದ ಮಳೆ ಹೋಯ್ತಾ ಇದೆ. ಕಳೆದ ವರ್ಷ ಸುಮಾರು ಒಂದು 10-15 ದಿನಗಳ ಕಾಲ ಮಾತ್ರ ಉತ್ತಮ ಮಳೆಯಾಗಿತ್ತು. ಕಳೆದ ವರ್ಷದ ಮೋಡವು ಸೇರಿ ಈ ವರ್ಷ ಹೋಯ್ತಾ ಇದೆಯೇನೋ ಅನ್ನೋಷ್ಟು ನಮ್ಮ ಕಡೆ ಮಳೆ ಬರ್ತಾ ಇದೆ. ಹಾಗೆ ನಾವೆಲ್ಲ ಇಲ್ಲಿ ಬಂದು ಸೇರಿದ್ವಿ. ಒಂದಷ್ಟು ಜನ ಗೆಳತಿಯರು ಕೂಡ ಬಂದಿದ್ರು. ನಾವು ಮೊದಲೇ ಮಾತಾಡ್ಕೊಂಡಿದ್ವಿ ಇಲ್ಲಿ ಬಂದು ಸೇರೋಣ ಅಂತೇಳಿ, ಈ ಒಂದು ಪುಣ್ಯ ಕಾರ್ಯದಲ್ಲಿ ನಾವು ಕೂಡ ಭಾಗಿಯಾಗೋಣ ಅಂತ ಹೇಳಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯಲ್ಲಾಪುರ ಇವರು ಸತೀಶಣ್ಣನ ಪುಣ್ಯಸ್ಮರಣೆಯ ನಿಮಿತ್ತ APMCಯ ಅಡಿಕೆ ಭವನದಲ್ಲಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದು. ಇನ್ನೊಬ್ಬರ ಜೀವವನ್ನು ಉಳಿಸಿ ಜೀವನವನ್ನು ಕೊಡೋದು ಅಂದರೆ ಅದೊಂದು ದೊಡ್ಡ ಪುಣ್ಯದ ಕೆಲಸ ಅಲ್ವಾ. ಎಲ್ಲ ಒಂದು ದಾನಕ್ಕೂ ಬೇರೆಯವರ ಒಂದು ಋಣ ಇದ್ದೇ ಇರುತ್ತೆ. ರಕ್ತದಾನದಲ್ಲಿ ಅಷ್ಟೊಂದು ಇರ್ಲಿಕ್ಕಿಲ್ಲ. ಯಾಕೆಂದ್ರೆ ವ್ಯಕ್ತಿ ತನ್ನ ಆರೋಗ್ಯವನ್ನು ಸರಿಯಾಗಿ ಇಟ್ಕೊಂಡು ರಕ್ತದಾನವನ್ನು ಮಾಡೋದ್ರಿಂದ ರಕ್ತದಾನಿಗೆ ಮೊದಲನೇ ಒಂದು ಪುಣ್ಯದ ಪಾಲು ಅಂತ ನನಗನ್ಸುತ್ತೆ. ಅನ್ನದಾನದಂತಹ ಪುಣ್ಯ ಕಾರ್ಯದಲ್ಲಿ ಹಲವರ ಋಣಗಳು ತೀರಿದ ನಂತರ ಉಳಿಯುವಂತಹ ಪಾಲು ನಮ್ಮದಾಗಿರುತ್ತೆ. ಸೂರ್ಯನ ಋಣ, ಭೂಮಿಯ ಋಣ, ನೀರಿನ ಋಣ, ರೈತನ ಋಣ, ಇದೆಲ್ಲ ಮುಗಿದ ಮೇಲೆ ಸಿಗುವಂಥದ್ದು ಗುಲಗಂಜಿಯಷ್ಟು ಪಾಲು ನಮ್ಮದಾಗಿರುತ್ತೆ. ಅನ್ನದಾನವು ಶ್ರೇಷ್ಠವೇ. ಒಟ್ಟಿನಲ್ಲಿ ಪುಟ್ಟ ಪುಟ್ಟ ಪುಣ್ಯಗಳ ಗಂಟು ಬದುಕು. ಅನ್ನದಾನಕ್ಕಿಂತ ರಕ್ತದಾನ ಶ್ರೇಷ್ಠ ಅನ್ನೋದು ನನ್ನ ಒಂದು ಭಾವನೆ. ಹಾಗೆ ಹೆಸರನ್ನೆಲ್ಲ ಕೊಟ್ಟಾಯ್ತು. ತುಂಬ ಜನ ಸೇರಿದ್ದಾರೆ. ಇಷ್ಟೊತ್ತಿಗಾಗಲೇ ಸುಮಾರು 100-150 ಜನ ಬಂದು ರಕ್ತವನ್ನು ಕೊಟ್ಟೋಗಿರ್ಬೋದು. ಸತೀಶಣ್ಣನ ಬದುಕೆ ಹಾಗಿತ್ತು, ನಿಗರ್ವಿಯಾಗಿದ್ದ. ಸಜ್ಜನ ಸರಳ ಸ್ವಭಾವದ ಗುಣದಿಂದಾಗಿ ಹಲವು ಜನರನ್ನ ತನ್ನ ಆತ್ಮೀಯರನ್ನಾಗಿಸಿಕೊಂಡಿದ್ದ.
ನನಗೆ ದೊಡ್ಡಪ್ಪನ ಮಗನಾಗ್ತಿದ್ದ ಸತೀಶಣ್ಣ. ಕೊರೋನಾದ ಕರಾಳ ಛಾಯೆ ಅವನನ್ನ ಅಕಾಲ ಮೃತ್ಯುವಿಗೆ ದೂಡ್ತು ಅಂತಾನೆ ಹೇಳ್ಬೋದು. ಸದೃಢವಾಗಿದ್ದಂತಹ ಸತೀಶಣ್ಣ 8 ದಿನದಲ್ಲಿ ಜ್ವರದಿಂದ ಇಹಲೋಕವನ್ನ ತ್ಯಜಿಸಿಬಿಟ್ಟ. ಹಾಗಾಗಿ ಸತೀಶಣ್ಣನ ಒಂದು ಪುಣ್ಯ ಸ್ಮರಣೆಯ ನಿಮಿತ್ತ ಇಲ್ಲಿ ರಕ್ತದಾನ ಶಿಬಿರವನ್ನ ಪ್ರತಿ ವರ್ಷ ಇಟ್ಕೋತಾರೆ. ಈ ವರ್ಷ 2ನೇ ವರ್ಷದ ರಕ್ತದಾನ ಶಿಬಿರ ಇಲ್ಲಿ. ಹಾಗೆ ಇಲ್ಲಿ ರಕ್ತದ ಮಾದರಿಯನ್ನೆಲ್ಲ ತಗೋತಾ ಇದ್ದಾರೆ. ನನ್ನ ರಕ್ತದ ಮಾದರಿಯನ್ನು ತಗೊಂಡ್ರು, ಆದ್ರೆ ರಕ್ತವನ್ನ ಕೊಡುವಂತಿಲ್ಲ ಅಂತ ಹೇಳಿದ್ರು. ತುಂಬಾ ವರ್ಷದ ಕನಸು ನನಸಾಗ್ಲೇ ಇಲ್ಲ ಈ ಬಾರಿ ಕೂಡ. ಜೀವನದಲ್ಲಿ ಅಂದ್ಕೊಂಡಿರೋದು ಎಲ್ಲವೂ ಆಗಲ್ಲ ಅನ್ನೋದಕ್ಕೆ ಮತ್ತೆ ಇದೊಂದು ಸಾಕ್ಷಿ ಆಯ್ತು. ತುಂಬಾ ವರ್ಷದ ಕನಸಿತ್ತು. ದಾನ ಮಾಡೋದಕ್ಕೆ ಮನಸ್ಸೊಂದೇ ಅಲ್ಲ, ಯೋಗ ಕೂಡ ಇರಬೇಕು ಅನ್ನೋದು ಮತ್ತೆ ಅರಿವಾಯ್ತು ನಂಗೆ. ಹಾಗೆ ಇಲ್ಲೊಬ್ರು ಬಂದಿದ್ರು, 60 ಬಾರಿ ತನ್ನ ರಕ್ತವನ್ನ ಕೊಟ್ಟಿದಾರಂತೆ. ಅವರ ವಿಡಿಯೋನ ಮಾಡೋಕ್ ಕೊಡ್ಲಿಲ್ಲ ಅವರು, ಯಾಕೆಂದ್ರೆ ನನಗೆ ಪ್ರಚಾರ ಇಷ್ಟ ಇಲ್ಲ ಅಂತಂದ್ರು. ನಿಜವಾಗ್ಲೂ ಅದೊಂದು ಅತಿ ಪುಣ್ಯದ ಕೆಲಸ ಅಂತ ನಂಗೆ ಅನಿಸ್ತು, ಜೊತೆಗೆ ಪ್ರೇರಣೆ ಕೂಡ ಅಂತ ಅಂದ್ಕೊಂಡೆ. ಅವರ ಸಂದರ್ಶನವನ್ನ ಮಾಡೋಣ, ಅವರು ಹಲವರ ಬದುಕಿಗೆ ಪ್ರೇರಣೆ ಆಗ್ತಾರೆ ಅಂತ ಅಂದ್ಕೊಂಡೆ. ಆದ್ರೆ ಅವ್ರಿಗೆ ಅದಷ್ಟೊಂದು ಇಷ್ಟ ಇರ್ಲಿಲ್ಲ. 60 ಬಾರಿ ರಕ್ತದಾನವನ್ನ ಮಾಡಿದಾರಂತೆ. ಅವರ ದೇಹ ಮತ್ತು ದೇಹದ ತೂಕವನ್ನ ನೋಡಿದ್ರೆ ಅವರಿಗೆ ಆಧುನಿಕ ಒಂದು ರೋಗಗಳಾದಂತಹ BP, ಶುಗರ್ಗಳೆಲ್ಲ ಬಂದಿರಬಹುದು ಅನ್ನೋ ತರ ಇದ್ರು. ಆದ್ರೆ ಅವರಿಗೆ ಅದು ಯಾವ ಕಾಯಿಲೆನೂ ಇಲ್ಲಂತೆ. ಹಾಗಾಗಿ ಅದೊಂದು ಆಶ್ಚರ್ಯ ಕೂಡ ಅಲ್ವಾ, ರಕ್ತದಾನದಿಂದನೇ ಇರಬಹುದು. ಜೀವನದಲ್ಲಿ ಒಮ್ಮೆಯಾದ್ರೂ ರಕ್ತದಾನವನ್ನ ಮಾಡೋಣ ಅಂತ ಅಂದ್ಕೊಂಡ್ರು ಕೂಡ ಹಲವು ಅಡೆತಡೆಗಳು ನಮ್ಮನ್ನ ಕಾಡತ್ತೆ. ಹಿಮೋಗ್ಲೋಬಿನ್ ಅಂಶ ಕಡಿಮೆ ಇರುತ್ತೆ, ಏನೋ ಒಂದು ಸಮಸ್ಯೆಗಳು. ಅಂಥದ್ರಲ್ಲಿ 60 ಬಾರಿ ಯಾವುದೇ ಒಂದು ತೊಂದರೆ ಇಲ್ಲದೆ ರಕ್ತದಾನವನ್ನ ಮಾಡುವಂತಹ ಒಂದು ಆರೋಗ್ಯ ಜೊತೆಗೆ ಮನಸ್ಸು, ಇವೆರಡು ಕೂಡ ನಿಜಕ್ಕೂ ಒಂದು ಅಭಿನಂದಿಸಲು ಯೋಗ್ಯವಾದಂತಹ ಗುಣಗಳವು. ಒಬ್ಬರಿಗೆ ಮಾದರಿಯಾಗಿ ಬದುಕುವುದು ಕೂಡ ಒಂದು ಜೀವನದ ಸಾರ್ಥಕತೆ ಅಂತ ನನಗನ್ಸಿತ್ತು. ಆದ್ರೆ ಅವರು ಪ್ರಚಾರ ಬೇಡ ಅಂತ ಹೇಳಿದ್ರು, ಹಾಗಾಗಿ ಅವರ ಹೆಸರನ್ನ ನಾನಿಲ್ಲಿ ಹೇಳಿಲ್ಲ. ಒಬ್ಬರ ಸಾಧನೆ ಇನ್ನೊಬ್ಬರಿಗೆ ಪ್ರೇರಣೆ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನಿಲ್ಲಿ ಈ ಒಂದು ವಿಷಯವನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ. ಹಾಗೆ ಕಣ್ಣಿನ ದಾನಕ್ಕೂ ಕೂಡ ಅವಕಾಶ ಇತ್ತು, ನಾವೆಲ್ಲ ಹೆಸರು ಕೊಟ್ಟು ಬಂದ್ವಿ. ಸಾವಂತೂ ನಿಶ್ಚಿತ, ಬೇಡ ಅನ್ನೋದಕ್ಕೆ ಅವಕಾಶನೇ ಇಲ್ಲ ಅಲ್ವಾ, ಕರೆದಾಗ ಹೋಗ್ಲಿಕ್ಕೆ ಬೇಕು. ಹಾಗಾಗಿ ಇರುವಂತ ಕಣ್ಣನ್ನಾದ್ರೂ ಕೊಡೋಣ ಅಂತೇಳಿ ಇಲ್ಲೆಲ್ಲ ನಾವೆಲ್ಲರೂ ಕೂಡ ಹೆಸರನ್ನು ಕೊಟ್ಟು ಬಂದಿದ್ದೀವಿ. ಹಾಗೆ ಉಚಿತವಾಗಿ ಕಣ್ಣು ತಪಾಸಣಾ ಶಿಬಿರವನ್ನು ಕೂಡ ಇಲ್ಲಿ ಏರ್ಪಡಿಸಿದ್ರು. ನಾವು ಕೂಡ ಕಣ್ಣನ್ನೆಲ್ಲ ಚೆಕ್ ಮಾಡಿಸ್ಕೊಂಡ್ವಿ. 40 ವರ್ಷ ನಂತರ ಕಣ್ಣುಗಳನ್ನೆಲ್ಲ ಚೆಕ್ ಮಾಡಿಸ್ತಾ ಇರಬೇಕು ಅನ್ನೋ ಒಂದು ಮಾತಿದೆ ಅಲ್ವಾ. ಹಾಗಾಗಿ ತಾಲೂಕಿನ ಹಳ್ಳಿ ಅಥವಾ ಪಟ್ಟಣ ಅನ್ನೋ ಒಂದು ಭೇದ ಇಲ್ಲದೇನೆ ಈ ಒಂದು ಶಿಬಿರದಲ್ಲಿ ರಕ್ತದಾನದಲ್ಲಾಗ್ಲಿ ಅಥವಾ ಈ ಕಣ್ಣು ಪರೀಕ್ಷೆಯ ಒಂದು ಶಿಬಿರದಲ್ಲಾಗ್ಲಿ ತುಂಬಾ ಜನ ಬಂದು ಅದರ ಪ್ರಯೋಜನವನ್ನ ಪಡ್ಕೊಂಡ್ರು. ರಕ್ತದಾನವಂತೂ ತುಂಬಾ ಒಳ್ಳೇದಂತೆ. ಅಷ್ಟಷ್ಟು ದಿನಗಳಿಗೊಮ್ಮೆ ರಕ್ತವನ್ನ ತೆಗೆದ್ರೆ ಹೊಸದಾದಂತಹ ರಕ್ತ ಉತ್ಪಾದನೆ ಆಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ದೇಹ ಆರೋಗ್ಯದಿಂದ ಇರೋದಕ್ಕೆ ರಕ್ತದಾನವೂ ಕೂಡ ಒಂದು ಉತ್ತಮ ಉಪಾಯ ಅಂತಾನೆ ಹೇಳ್ಬೋದು. ಎಲ್ರಿಗೂ ಅವಕಾಶ ಸಿಗೋದಿಲ್ಲ, ಏನಾದ್ರೂ ಒಂದೊಂದು ತೊಂದರೆಗಳಿರತ್ತೆ. ರಕ್ತದಾನದ ಅವಕಾಶ ಇದ್ದವರು ಖಂಡಿತ ಈ ಒಂದು ಪುಣ್ಯದ ಕಾರ್ಯದಲ್ಲಿ ಪಾಲ್ಗೊಳ್ಳಲು ಪ್ರಯತ್ನಿಸೋಣ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಈ ಒಂದು ಲಾಗನ್ನು ನಾನಿಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇವತ್ತಿನ ದಿನದ ಒಂದಷ್ಟು ಕ್ಷಣಗಳು ಹೀಗಿತ್ತು.
ಸತೀಶಣ್ಣ ಬದುಕಿನಿಂದ ಮರೆಯಾದರೂ ಜನರ ಮನಸ್ಸಿನಲ್ಲಿ ಇನ್ನೂ ಹಚ್ಚ ಹಸಿರಾಗಿದ್ದಾನೆ ಅಂತನಿಸ್ತು. ಒಬ್ಬರ ಬದುಕಲ್ಲಿ ಒಂದು ಉತ್ತಮ ನೆನಪಾಗಿ ಉಳಿಯೋದು ಕೂಡ ಒಂದು ಬದುಕಿನ ಸಾರ್ಥಕತೆ ಅಂತ ಹೇಳ್ತಾರೆ. ಹಾಗಾಗೋದಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನಿಸೋಣ ಅಂತ ಹೇಳ್ತಾ ಇವತ್ತಿನ ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಕೂಡ ಧನ್ಯವಾದಗಳು.